ಮೋಟರ್ ಚಾಲು ಮಾಡಿದ್ರಿ ಬೇಕಂದಾಗ ಇದನ್ನ ಹಾಲು ತಿರುದ್ರಿ. ಹಾಲು ತಿರುಗಿತಂದ್ರ ಆಟೋಮೆಟಿಕ್ ಹತ್ತು ಹದಿನೈದು ನಿಮಿಷದಾಗ ಜಗ್ಸೆ ಬರ್ತೈತ್ರಿ ಅದ.
ಆತ್ಮೀಯ ಮಿತ್ರರೇ, ಇವತ್ತ ನಾವು ಡ್ರೀಪ್‌ದಲ್ಲಿ ಗೊಬ್ಬರ ಮತ್ತು ಸ್ಲರಿಗಳನ್ನು ಬಿಡುವ ಈಜಿ ಮೆಥಡ ಇವರಿಗೆ ಮಾಡಿಕೊಡ್ತಾ ಇದ್ದೀನಿ. ಬೆಳೆಗಳಿಗೆ ಹೊಂಡದ ನೀರ ಇವರು ಉಪಯೋಗಿಸ್ತಾರೆ. ಇವರು ಮೊದಲು ಕಬ್ಬ, ದ್ರಾಕ್ಷಿ, ಅರಿಶಿನ ಬೆಳೆಗಳಿಗೆ ಡ್ರಿಪ್ ಅಥವಾ ನೀರು ಹಾಸಾಗ ಗೊಬ್ಬರ ಬಿಡೋದು ಭಾಳಷ್ಟು ತೊಂದರೆ ಆಗತೈತಿ. ಈ ರೀತಿ ಎಸ್ ಟಿ ಪಿಯಿಂದ ಅವರ ಡ್ರಿಪ್ದಾಗ ಗೊಬ್ಬರ ಬಿಡ್ತಾರೆ. ಇದರಿಂದ ಡಿಸೈಲು ಖರ್ಚಾಗುತ್ತೆ, ಆಮೇಲೆ ಸರಿಯಾಗಿ ಔಷಧ ಜಗ್ಗುದಿಲ್ಲ. ಅದಕ್ಕೆ ನಾವು ಒಂದು ಈಸಿಯಾಗಿ ಮೋಟ್ರ್ ಕನ ಡ್ರಿಪ್ಲೆ ಡ್ರಿಪ್ಪಿಗೆ ಔಷಧಿ ಒತ್ತುವಂಗೆ ಒಂದು ವ್ಯವಸ್ಥೆ ಮಾಡೋದು. ಇಲ್ಲಿ ಬಟ್ ಬಟ್ ಹಾಕಲ್ಲ.
ಏ ಐವತ್ತು ರೂಪಾಯಿ ಮೀಟ್ರ್ ಆತ್.
ಕುಣಸ್. ಹ್ಞೂ, ಹಾಕ್. ಕ್ಲಿಪ್ ಹಾಕೋ ಮೊದಲು, ಪೈಪ್ದಾಗ ಕ್ಲಿಪ್ ಹಾಕೋ. ಹ್ಞೂ ಹ್ಞೂ ಆಯ್ತು, ಬಿಗಿ ಅದು. ಇನ್ನೂ ಬಿಗಿ. ಮೊದಲು ಪೇಸ್ ಕುಣ್ಸೋಕು. ಹಾಂ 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 ಹಾಂ.
ಈಗ ಸುತ್ತದ ಬೇಡ,
ಅದಕ್ಕೇನು ಬೇಡ.
ಒಂದು ತುಸದ ಆಟ ಅದ.
ಹಾಂ,
ನೀ ಹೇಳಿದಂದ್ರೆ ಅದು ಒಮ್ಮೆ ಐತೆ, ಒಮ್ಮೆ ಯಾವ್ದ್ರ ಪುಡಿ ಜಗಿಸಿದ್ವು ಅಂದ್ರೆ ಏ ತಂತಿ ಹಾಕಬೇಕು.
ಬೇಕಾ?
ಸಾಕಾಗ್ತೈತಿ, ಎಲ್ಲ ಜಗ್ತೈತಿ.
ಹಾಂ, ರಗಡ್ ಜಗದ. ಈಗ ಇನ್ನೊಂದು ಸ್ವಲ್ಪ ಮುಂದೆ ತೊಗೊಂಡು ಕಟ್ಟಿ ಕಿಟ್ ಇಟ್ಟು ಕಟ್ಟಿ ಬಿಡುವ, ಆರಾಮ್ ಸರಿ ಇಲ್ಲಿ ಜಗತೈತಿ. ಪೂರ ದಾಣಿ ತಕ್ಕ ತಗೋಬರ್ತೈತಿ.
ಈಗ ನೀವು ದ್ರಾ ನಿಮ್ಮ ದ್ರಾಕ್ಷಿ ತೋಟಕ್ಕ ಅದು ನೀರು ಬಿಡಾಗ ಇದಕ್ಕೆ ಗೊಬ್ಬರ ಔಷಧ ಡ್ರಿಪ್ನ್ಯಾಗ ಅದಕ್ಕೆ ನೀವು ಮೊದಲು ಹೆಂಗೆ ಬಿಡ್ತಿದ್ರಿ?
ಮೊದಲ್ರಿ ರೀ ಮೊದಲ ಅವಾಗ ಇಂಚೂರು ಜಗ್ಗಿಸಿದಾಗ ಇದನ್ನ ಹಾಪ್ ಇಡ್ಬೇಕಾಗ್ತತ್ರಿ. ಆ ಹಾಪ್ ಇಟ್ಟು ಅಂದ್ರೆ ರೀ ತುದಿಗೆ ನೀರು ಹೋಗ್ತಿದ್ರಿ. ಆವಾಗ ಅಂದಾಗ ಮತ್ತು ಆ ಕಡೆ ತುದಿ ಕಡ್ಡಿ ಬ್ರೌನ್ ಆಗ್ತಿದ್ರಿ. ಅದ್ರ ಸಂಬಂಧ ನಾವು ಒಂದು ಎಚ್ ಡಿ ಪಿ ಒಂದು ಇಂಜನ ಮಾಡ್ಕೊಂಡ್ ತಂದ ಇದಕ್ಕೆ ಬಿಡ್ತಿದ್ವಿ ರೀ. ಬರ್ಬರ್ತಾರಿ ಇದೇನಾತ್ರಿ ಒಂದ್ ಸಲ ಬಿಡು ಟೈಮ್ಕ ಅರ್ಧ ಲೀಟ್ರ್ ಎಣ್ಣೆ ಸುಡ್ತೈತ್ರಿ. ಇದಕ್ಕೆ ಆಯಲ್ಲ ಅದ್ರದ್ದು ಮೇಂಟೆನೆನ್ಸ್ ಇದನ್ನೆಲ್ಲ ನೋಡಿ ಸುಮ್ಮ ಇವ್ರ ತೋಟಕ್ಕೆ ಹೋಗಿದ್ರಿ, ಸುಮ್ ವಿಸಿಟ್ ಮಾಡಕ್ ಹೋಗಿದ್ರಿ. ಇವ್ರ ಜಗ್ಸುದ್ ನೋಡಿ ನಮಗೂ ಹಿಂಗ ಮಾಡ್ತಂತೀರ, ಇವ್ರು ಬಂದ ಮಾಡಿ ಕೊಟ್ಟಾರ್ರಿ. ಈಗೇನ್ ಇದೇನ್ ಆರಾಮ್ ಐತ್ರಿ. ಮೋಟರ್ ಚಾಲು ಮಾಡಿದ್ರಿ ಬೇಕಂದಾಗ ಇದನ್ನ ಹಾಲು ತಿರುದ್ರಿ. ಹಾಲು ತಿರುಗಿತಂದ್ರ ಆಟೋಮೆಟಿಕ್ ಹತ್ತು ಹದಿನೈದು ನಿಮಿಷನ್ಯಾಗ ಜಗ್ಸೆ ಬಿಡ್ತೈತ್ರಿ ಅದ. ಮತ್ತೆ ಏನ್ ಆರಾಮ್ ಐತ್ರಿ, ಅದಕ್ಕಿಂತ ಏನು ಟೆನ್ಷನ್ ಇಲ್ಲ ಏನಿಲ್ಲ. ಬಂದ್ ಚಾಲೂ ಆಗ್ತೈತಿ, ಬಂದ್ ಮಾಡ್ದ ಹಾ ಇದೇನು ಏರ್ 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 ಹಿಡಿಯಲ್ದಂಗ ಅಷ್ಟ ನೋಡ್ಕೋತ ನೋಡ್ರತಿ.
ಈಗ ಇದು ಎಷ್ಟು ನಿಮಿಷದಾಗ ಖಾಲಿ ಆಗ್ತದೆ?
ಒಂದ್ ಹದಿನೈದು ಹದಿನೇಳು ನಿಮಿಷ ಖಾಲಿ ಆಗ್ತದ ನೋಡ್ರಿ.
ಅದನ್ನ ಮತ್ತೊಂದು ಹತ್ತು ನಿಮಿಷ ನೀರು ಬಿಡ್ತೀರ?
ನೀರ್ ಬಿಡ್ತೀವಿ ನಾವು ಹತ್ತು ಹದಿನೈದು ನಿಮಿಷ ರೀ. ನೀವು ಬೇಕಂದ್ರೆ ಮತ್ತೆ ಸಣ್ಣ ಇಟ್ಕೊಂಡ್ರ ನೀವು ಹೆಚ್ಚ ಕಡೆ ಮಾಡ್ಕೋಬೋದ್ರಿ ನೀವು.
ನಮ್ಮ ತೋಟಕ್ಕೆ ಬಂದಿದ್ರೆ ಆಗ ನಾವು ನಿಮ್ಗೆ ನಮ್ಮ ಡ್ರಿಪ್ ಜಗ್ಸೋ ಒಂದು ಸಿಸ್ಟಮ್ ಇತ್ತು. ಅದನ್ನ ನೋಡಿದ ಮ್ಯಾಗ ನಮಗೆ ಮಾಡಿ ಕೊಡ್ರಿ ಅಂತ ನಮ್ಗೆ ಬೆನ್ನ ಹತ್ರಿ. ಅದನ್ನ ನಾವು ಮಾಡಿಕೊಟ್ಟೆವು ಬಂದ. ಅದ್ರ ಮ್ಯಾಗ ನಿಮಗೆ ಏನೇನು ಅನುಕೂಲ ಆತು, ಹೆಂಗೆ ಹೆಂಗೆ ಆತು?
ಮಸ್ತ್ ಅನ್ಸೈತ್ರಲ್ಲ ಅದು ಮಾಡುದ್ರಿಂದ ರೀ. ಉಳಿತಾಯನೂ ಆಗ್ತೈತಿ, ರೊಕ್ಕ ಕಡಿಮೆ ಆಗ್ತೈತಿ ರೀ, ಏನು ಟೆನ್ಷನ್ ಇಲ್ಲ ಏನಿಲ್ಲ ರೀ.
ಹ್ಞೂ
ಮತ್ತು ಟೈಮು ವೇಸ್ಟ್ ಆಗಂಗಿಲ್ಲ ರೀ, ಮತ್ತು ಖರ್ಚು ಏನಿಲ್ಲ ರೀ.
ಹ್ಞೂ
ಅದಕ್ಕೆ ಏನು ಒಮ್ಮೆ ಖರ್ಚು ಮಾಡಿದ್ರೆ ಅಷ್ಟೇ ರೀ, ಮತ್ತೊಮ್ಮೆ ಖರ್ಚು.
ಎಷ್ಟು ಬಂದೈತೆ ಖರ್ಚು ಅದಕ್ಕೆ?
ಒಂದು ಐದಾರು ನೂರು ರೂಪಾಯಿ ಬಂದಿರ್ಬೇಕು ಅಷ್ಟೇ.
ಹಾಂ ಹಾಂ.